ಇವ್ಯಾವ ಕುರಿ ಮರಿಗಳಪ್ಪ ಹ್ಞೂ ಒಳಾಕು ಬಂದೆವೋ ಏನು ನಮ್ಮ ಯಾವ ಹೊರ ಕಟ್ಟಾಕೆ ಬಾರಮ್ಮ ಅಲ್ಲೇ ಮನಿಕೆ ನೀನು ಅಂತಂದೆ ಏನು ಒಳಾಕು ಬಿಡ್ಕೊಂಬಂದಿತ ಸಣ್ಣ ಅವತ್ತು ಮನಿ ಕಮ್ಮಕ್ಕೂ ಬಿಡಲ್ಲ ಅಂಗರಿಸ್ಕೆಂತ ಬೇ ಬೇ ಅಂತಾವೆ ಹ್ಞೂ ಇದ್ದೀನಪ್ಪ ಇದು ನಾನೇ ಹೊರಗೆ ಮನ್ಕೊಂಡಿದ್ದೀನ ಈ ಕುರಿ ಮರಿಗಳು ಇಲ್ಲೇ ಇದ್ದಾವೆ ಅಯ್ಯೋ ದೇವ್ರಿ ನಾನು ಯಾವಾಗ ಇಲ್ಲಿ ಮನ್ಕಂಡಿ ಹೊರಗೆ ಈ ಕುರಿ ಮರಿಗಳು ಬೇರೆ ಇಲ್ಲೇ ಇದ್ದಾವೆ ಅಯ್ಯೋ ಥೂ ಅದಕ್ಕೆ ಅನ್ಸುತ್ತೆ ಅವಾಗಿಂದ ಗಂಜಿನ ವಾಸನೆ ಬರ್ತಾಯಿತೆ ಥೂ ಹಳಾದವು ಇವಮ್ಮಾಯಿ ನೋಡು ಹಾ ಗಂಗಿಗಾದ್ರೂ ಬುದ್ಧಿ ಬೇಡವಾ ನಾನು ಇಲ್ಲೇ ಮನಿ ಕಂಡಿದ್ದೀನಿ ಎದರ್ಸ್ಕೊಂಡು ಒಳ ಕರ್ಕೊಂಡು ಹೋಗ್ಬೇಕು ಬೇಡುವ ಹಾ ನಾನು ಯಾವಾಗೆಲ್ ಮನೆ ಕಂಡೆ ಏ ದಂಗಿ ನಾನು ಇಲ್ಲೇ ಮನೆ ಕಂಡಿದ್ದೀನಿ ನಿದ್ದತ್ತಿ ನಾವು ಎಬ್ಬ್ರಸ್ಕೊಂಡು ಒಳ ಕರ್ಕೊಂಡು ಹೋಗ್ಬೇಕು ಬೇಡುವ ಹಾ ಈ ಕುರಿಮರಿ ಮಗಳಾಗಿ ಮನೆ ಕಂಡಿದ್ದೀನಿ ಥೂ ಗಂಜಿನ ವಾಸನೆ ರಾತ್ರಿ ಅಲ್ಲ ಬ್ಯಾ ಬ್ಯಾ ಅಂತ ಅರಿಸ್ಕೊಂತ ಇದ್ದಾವೆ ನನಗೆ ಇವಾಗ ನೀನು ಎಲ್ಲಿ ನೀನ್ ಎಲ್ಗೋಗಿದ್ದೆ ಸ್ವಲ್ಪ ಕುಡಿದ್ರೆ ಎಲ್ಲಿ ಮನೆ ಕಂಡಿದ್ದೀನಿ ಯಾರ ಮಗಳಿ ಅಂತ ಹೌದಾ ಅಲ್ವೇ ನನ್ನ ಒಳಕ್ ಬಹಂತಾನು ಒಂದ್ ಮಾತಾದ್ರುನು ಅದ್ರು ಎದ್ದು ಬೇಡವೋ ಹ ನಿನ್ನ ಯಾಕ ಒಳಕ್ ಬಿಡ್ಕಬೇಕು ಅಲಾ ಚಿಂದ ಮನೆಗೆ ದ್ರೋಹ ಬಗ್ಗೆ ಅಂತ ಹುಟ್ಟಿರೋ ಮನೆಗೆ ಅಮ್ಮ ತಂದಿರೋ ಕುರಿ ಮರಿನೇ ಕಾಯಕನ ಮಾಡ್ಕೊಂಡು ಎಣ್ಣೆ ಕುಡ್ದಿರೋ ನಿನ್ಯಾಕ ಮನೆ ಸೇರ್ಸ್ಬೇಕು ನಾನೇನೇ ಇಲ್ಲೇ ಬಿದ್ಕಂಡಿರ್ಲಿ ಅಂತ ಹೇಳಿ ಒಳಕ್ಕೆ ಕರಿಬೇಡ ಅಂತ ಹೇಳಿದ್ದು ಹಾ ನಿಟ್ಟ ಮನೆ ಕೇಳಿದಿಲ್ಲ ಹಾಸಿ ಕೆಟ್ಟ ನೀನೇ ಹಿಂಗಂದ್ರೆ ಹೆಂಗಮ್ಮ ನಿನ್ ಮಗುನ ಹ್ಮ್ ನಾನು ಏನ್ ಮಾಡಿದೆ ಅಂತದ அல்வோ சொந்த மனியாக கழுத்தன மணி எங்கோ சேர்த்தீங்க நான் ஆசல்வா நின்று ஏன் கீவனு கிவிடாகவா நீங்கேத்தீவா கேஸ்த்தவ எண்ணெய் குடது முறத்து நீங்க கிலோ ம் கழுத்தனை அந்த நான் தீக்கண்டே அது நன் குறிமறியே நீங்க க்ளோயா இல்லைவல்லோ அது நன் மகனே ஓகே நம்மளுக்கு நீங்க ஆ குறிமறி தர வரை நீ மனைக்கு சேர்சல்ல ஓக்தாயிருக்கு எது ராத்தே ஓட்ஸ் அந்த ஏன் மாத்தியா விஷஹத்தி தூர் ஆட்கிட்ட அதுக்கெத் எத எது ஓடணா அந்தானுமாதிரி குறிமரி கரத்தக்கியா நானும் குறிமரி கார்கேழ் ஹம் யாரோ நினைக்கு சுள்சுள் நன்கு நின்று ஜகளி நீத்த கேள் நான் பையாட சும்னு நீ அந்த நெடகிடும் ஏனும் நென்பில்லை அன்சத்தி கேள் யார் அனுமான நான்குல்ல நானே கிரிமரினா அல்லா ஏன் மாதாத்தீன் கேட்க நானும் எண்ணெய் குடித்தியா கொட்டும் எண்ணெய் குடியோஸா குறிமறீங்க கத மாட்டி மனியே நீக்கணுமே ಏನು ನಾನೇ ಹೇಳಿದ್ದ ಯಾವಾಗಲೇ ಹೇಳಿದೆ ಗಂಗಿ ಹಾಂ ನೀನು ಅಮ್ಮನ ಪರವಾಗಿ ಮಾತಾಡ್ತಾ ಇದೆಯಲ್ಲೇ ನಾನೇನು ಅಂತ ಕಳ್ಳನೇ ನಮ್ಮನೇ ನಾನೇ ಯಾಕೆ ಕಳ್ತನ ಮಾಡ್ಕೊಂಡು ಹೋಗೋಣ ನಾನು ಯಾವಾಗ ಹೇಳಿದೆ ಹಂಗಮ್ತಾನ ನಾನು ಕತ್ಕೊಂಡು ಹೋಗಿದ್ದೀನಿ ಅಂತಾನ ಹಾ ಅದು ಗೊತ್ತಿಲ್ಲ ನೋಡು ಎಣ್ಣೆ ಕುಡ್ದು ಎಲ್ಲ ನಿಜ ಹೇಳಿರದೂ ನಿನಗೆ ಏನು ನೆನಪಿಲ್ಲ ಅಲ್ವಿ ಹಾ ಸುಮ್ಮನೆ ನೀನು ಏನೇನೋ ಹೇಳ್ಬೇಡ ನಾನು ಯಾಕೆ ಹೇಳೋಣ ನಾನೇ ಕತ್ಕೊಂಡು ಹೋಗಿದ್ದೀನಿ ಅಂತ ನಾನು ಹೇಳೇ ಇಲ್ಲ ಸುಮ್ಮನೆ ಯಾಕೆ ಇಲ್ದೇ ಇರೋದೆಲ್ಲ ಮಾತಾಡ್ತೀನಿ ಅತ್ತೆ ಸಸ್ಯ ಸೇರ್ಕೊಂಡು ನಾನೇನು ಕತ್ಕೊಂಡು ಹೋಗಿಲ್ಲ ನಾನು ಹೇಳೋನು ಇಲ್ಲ ನೀ ನಾನು ಕದ್ದಿದ್ದೀನಿ ಅಂತಾನೆ ಕಣೆ <destinations> <Sīourtans> குடுக்கரு அங்கே குடுதே நசை எல்லா கேரளே நான் இல்லிகுடுக்குற தோனி நீனே கணு நீளியாங்க கேளு இன் யாரும் அபாம் ஏழி நீனாதீன அபா அய்யப்பா நம் கிளானி ீக் சரியி மா நென் திசா எண்ணெய் குடதா நீ நன் மக ஏன் அந்த நீனே நான் நான் ஜோளே இல்ல அந்த நம்ம ஜோர் மாட்னே நானும் இது நம்ம மாத் நம்ம இல்ல பஸ்னா எாட்டின் குளிமரி கேதேன் நானே கி எண்ண குடியாது எண்ணி மாரிட்டு குளிமரினா நீதி நான் கேள்வி பானு கேள்வி நீங்க ஏட் கொட்ல ஆஹ் அது நென்பிள்வா நின் நானே ನಾನೇ ಕತ್ಕೊಂಡು ಹೋಗಿದ್ದೀನಿ ಅಂತನಾಣನಗ ನಾನು ಇದ್ದೆ ಎಲ್ಲರೂ ಇದ್ದರೆ ಎಲ್ಲರೂ ಕೇಳಿಸ್ಕೊಂಡಿದ್ದೀನಿ ನೀನು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ನೀನೇ ಕತ್ಕೊಂಡು ಹೋಗಿರೋದು ಅಯ್ಯಯ್ಯೋ ಎರಡು ಬಾಟ್ಲಿ ಎಣ್ಣೆ ತಂದು ನನ್ನ ಯಾ ನಮ್ಮ ಅಮ್ಮಯ್ಯ ಸತ್ಯ ಬಾಯಿ ಬಿಡಿಸೋಕ್ಕೋಸ್ಕರನಾ ನಾನು ನಮ್ಮಮ್ಮ ಎರಡು ಬಾಟ್ಲಿ ತಂದಿದ್ದು ನೋಡಿ ಅಯ್ಯೋ ನಮ್ಮ ನನ್ನ ಮೇಲೆ ಎಷ್ಟೊಂದು ಪ್ರೀತಿನಪ್ಪ ಅಂತ ಹೇಳಿ ತಿಳ್ಕೊಂಡಿದ್ದೆ ಆದರೆ ಈ ಥರ ಮಾಡುತ್ತೆ ನಮ್ಮ ಅಂತ ಗೊತ್ತಾಗ್ಲಿಲ್ವಲ್ಲಪ್ಪ ಇಲ್ದಿದ್ರೆ ನನ್ನ ಎಣ್ಣೆನೇ ಕುಡಿತಾ ಇರಲಿಲ್ಲ ನೆನ್ನೆ ದಿವಸ ನಮ್ಮ ಅಮ್ಮ ತಂದು ಕೊಟ್ಟಾಗ ஆஹ் எண்ணெய் குடிகிரே நீங்க எண்ணெய் குடசி துணு எங்கோ நன்கொள்ள உபாய் எண்ணெட்னா எண்ணெய் குட் தான குடஸ் பிட்டு எங்க பானுக்கே நன்க ஒாய் ஆஹ் நீ யார் கண்டு ஏனோ அந்த நன்கதே கொரியோது தலையெல்லாம் நீங்காய்த்தா நீ கண்டிப்போது அந்த நான் குலி மரியா தந்து கூட தன நீ சேர்ஸ் ஓகா நீ நம்ம நீங்க கண்ணன மீன்சோது தப்பு ஆன் யாக்கி எண்ணெய் பட்லி தான் கொட்டி நன் குடியும்பு சத்தி சக்கி அந்த இவத்தேசுமனே இவரின் ஜனகு கதே அந்த எல்லாரும் ஓடாடோது மனை நீ கண்ண அம்பது நம்ம என்னோத்த ஒே ஐடியா நே கொடுத்து ஆஹ் அதுக்கு கள்ள யாரோ அந்த இவத்து குறிமாரி கதி நாளைக்கு இன்னோன் கத்தியா ಅಯ್ಯೋ ದೇವರೇ ಎಲ್ಲರೂ ನಿಮ್ಮ ಪರವಾಗಿ ಮಾತಾಡೋರ ಇದ್ದಾರೆ ಗುಂಡಜ್ಜಿ ಬಾರ್ ಗುಂಡಜ್ಜಿ ನನ್ನ ಮನೆ ಬಿಟ್ಟು ಹೋಗು ಅಂತ ಹೇಳ್ತಿದ್ದರೆ ಹತ್ತೆ ಸಸೆ ಸೇರ್ಕೊಂಡು ಹ್ಞೂ ನಮ್ಮ ಮನೆಗೆ ನಾನು ಇರಂಗಿಲ್ಲವಂತೆ ನಾನೇ ಕುರಿ ಮನೆಗೆ ಕದ್ಕೊಂಡು ಹೋಗಿದ್ದೀನಿ ಅಂತ ನಾನು ಕುಡಿ ಹೇಳಿದ್ದೀನಂತೆ ಹೇಳಿದಿನಂತೆ ಹಾಂ ಎಣ್ಣೆ ಯಾಕೆ ತಂದು ಕೊಡ್ಬೇಕಾಗಿತ್ತು ಇವ್ರು ಹ್ಞೂ ಬಾರ್ ಗುಂಡಾಜಿ ನೀನಾದರೂ ನನ್ನ ಪರವಾಗಿ ಮಾತಾಡೋಕ್ ಬಾ ಹಾಂ ಹಾ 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 ಪರವಾಗಿ ಮಾತಾಡಕ್ಕೆ ನಾನು ಬರ್ಬೇಕಂತೆ ನಾನು ಹಾಂ ಐಯ್ ಕೊಡ್ಕ அல்லா குடியோஸே கல்னே குறிமரி கேங்க சாக்கூக குறிமறீனே கொடுத்து அந்த வார்க்கேரிமரிவிட்ட நேசாடிலேட்டேப்பாஸ் நஷ எல்ல குடுக்கு ಏಯ್ ಬಿಸು ಬುಸ್ನಾಗ ಹೋಗೋ ಕುರಿ ತರ ತರತಕ ಬರಬೇಡ ಹೋಗ್ತಾ ಇರೋ ಇಲ್ಲಿಂದನ ನನ್ನ ಕಣ್ಣಿಗೆ ಬೇಡ ಅಲ್ಲ ಅವ್ರು ಯಾರು ಆ ಸೇಳಿ ಮಾ ಬೈರನು ಬಂದು ನಮ್ಮ ದೋಚ್ಕೊಂಡು ಹೋದ್ರು ಅವಾಗಲೂ ನನಗೆ ಬೇಜಾರಾಗಲಿಲ್ಲ ಆದ್ರೆ ಈಗ ನೀನು ನೀನೇನೆ ಕುದ್ದಿದ್ದು ಕಾತನ ಮಾಡಿದ್ಯಾ ಹಾ ನಿಗಾವ್ರಿಗೂ ಏನು ವ್ಯತ್ಯಾಸ ನಿನ್ನನ್ನು ಪೊಲೀಸ್ನವರಿಗೆ ಹಿಡ್ಕೊಡ್ಬೇಕು ಜೈಲಿಗೆ ಹಾಕ್ರಿ ನನ್ನ ಮಗನ ತಕೊಂಡೋಗಿ ಆ ಸೇಳಿ ಬೈರನ್ ಜೊತೆಗೆ ಅಂತಾನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಕಾಕಿಸ್ಬೇಕು ಏನು ಮಾಡ್ತೀಯ ಮಗ ಅಂತನ ಸುಮ್ಮನೆ ಇದ್ದೀನಿ ಹೋಗ್ತಾ ಇರೋ ಇಲ್ಲಿಂದನ

ಮುಚ್ಕೊಂಡು ದುಡ್ಡು ಅದರಲ್ಲಿ ತತ್ತಿಯೋ ಏನು ಮಾಡ್ತೀಯೋ ಗೊತ್ತಿಲ್ಲ ನಾನಂತೂ ಒಂದು ರೂಪಾಯಿನೂ ಕೊಡೋಲ್ಲ ಆ ಕುರಿ ಮರಿ ನಾ ಹಿಡ್ಕೊಂಬರ್ಲೇಬೇಕು ನೀನು ನಾಳೆ ವಷ್ಟ ಹಿಡ್ಕೊಂಬಂದ್ರೆ ನೀನು ಮನೆಯಾಗ ಹೇಗಿದ್ರಲ್ಲ ಹೋಗ್ತಾಯಿರು ಹೋಗೋ ನಾನು ಕಾಣಿಸ್ಕೆ ಬೇಡ ಅಂದರೆ ಇನ್ನೊಂದು ಬಿಡ್ತೀನಿ ನೋಡು ಹೋಗ ಅಯ್ಯೋ ಹೋಗ್ತೀನಿ ಬಿಡಮ್ಮ ನೀನಂತೂ ಒಳ್ಳೆ ಕೆಣ್ಣ ಕೆಣಿಗೆ ಹೋಗ್ತೀಯಾ ಹಾಂ ಅಯ್ಯೋ ಇವಾಗ ದುಡ್ಡು ಎಲ್ಲಪ್ಪ ತರನಾ ಆ ಕುರಿ ಮರಿ ಐತೋ ಇಲ್ವೋ ಅಥವಾ ಅವನು ಎಣ್ಣೆ ಅಂಗಡೇನ ಎಲ್ಲನ ಮಹಾರಿ ಅವನು ಏನು ಈಗ ಅದೊಂದು ದುಡ್ಡು ಎಲ್ಲಪ್ಪ ನಾನು ಅನ್ಸೋದು ಹಾಂ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಇರಬೇಕೇನು ಈಗ ಅವನು ಐನೂರು ರೂಪಾಯಿ ಹೇಳಿರು ಹೇಳಿನಿ ಹೇಳಕ್ಕಾಗಲ್ಲ ಹ ಸರಿಯಾ ಮಾಡಿದೆ ಕಣೆ ಸಾಕಮ್ಮ ಹ್ಮ್ ಇಂಥ ಹಿಂಗೆ ಮಾಡ್ಬೇಕು ಇನ್ನೊಂದ್ಸಲ ಇಂಥಕ್ಕ ಕೆಲಸ ಮಾಡಲ್ಲ ಸರಿ ಅಮ್ಮ ಒಳ್ಳೆ ಕೆಲಸ ನಾನು ನಡಿ ಬಜ ಹೋಗಿ ಅಡುಗೆ ಮಾಡ್ಬೇಕಿನ್ನ ಕೂಲಿ ಹೋಗ್ಬೇಕು ನಡಿ ಹೋಗೋಣ ಬರ್ಬೇಕಮ್ಮ ಬರ್ದಿದ್ರೆ ಆಗುತ್ತಾ ಒಂದ್ ದಿವಸ ಮನೆಯ ಕೂಕೊಂಡಿದ್ರು ಆಗಲ್ಲ ಹ ಕೂಲಿ ಮಾಡಿದ್ದೇನೆ ಮೂರತ್ತನು ಒಟ್ಟಿಗೆ ತುಂಬಕ್ ಹಾ ಹೋಗಣ ಓಕೆ ಸ್ನೇಹಿತರೆ ಈ ಇಲ್ಲಿ ಮುಗಿಸ್ತಾ ಇದ್ದೀವಿ ಈ ಕಥೆಯನ್ನು ಮುಂದುವರಿಯುತ್ತೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಶೇರ್ ಮಾಡ್ರಿ ಹಾಗೆ ಇನ್ನೂ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಮುಂದೆ ಸಿಕ್ಕೀವಿ ನಮಸ್ಕಾರ